ಕಾಗದ ತಿಂದು ಬದುಕಾಕ ನಮ್ಮ ಕತ್ತಿ ಮೇಡನಲ್ಲ ಈ ನನ್ನ ಮಗ.
ನೀ ಎಮ್ಮಿ ಮಾಡಿ ತಮ್ಮ ನಮ್ಮನ. ಅಲ್ಲೋ ತಮ್ಮ ಅರ್ಜುನ, ಈಗಿನ ಕಾಲದಾಗ ತಾಯಿ ಅದೇ ಹಾಲು ಕುಡ್ಕದ ಕುಡ್ದು ಬದುಕುದು ಹೆಚ್ಚಿಂದೈತೆ. ಅಂತಂದ್ರೆ ನೀ ನಮಗ್ ಕಾಲ್ಗ ತಿಂದು ಬದುಕಂತಿಯಲ್ಲೋ ತಮ್ಮ, ಇದೆ ಹಂಗೋ ತಮ್ಮ ಅರ್ಜುನದ?
ಏ ಕುಲಕರ್ಣಿ, ದುಡ್ಡಿದ್ದರೆ ಏನ್ ಬೇಕಾದ ಹಮ್ಮಿನಿಂದ ಮಾಡಬೇಕಂದ್ರೆ, ಕೊಬ್ಬಿನಿಂದ ಮಾತನಾಡಿದ್ರೆ, ಕೊಬ್ಬಿಂದ ಮಾತನಾಡಿದ್ರೆ ಈ ರೈತರ ತಾಕತ್ತು ಮೊದಲ ತಿಳಿಬೇಕಂತಲೇ ಏನು ಇವನು ನೇಗಿಲೆ ಹೇಗೆ ಈ ಪವಿತ್ರ ತಾಯಿಯನ್ನು ಪಂಜಿ ಮಾಡಿಕೊಂಡಿಲ್ಲ ನಿಮ್ಮನ್ನು ಹತ್ತಿರ ಹತ್ತಿರ ಬಿಡಿ ಬಲ ಎತ್ತರ.
ಏಯ್! ಹದ್ದಿನಂತೆ ಹರಿದು ತಿನ್ನಲು ಬಂದದ್ದೇ ಆದರೆ ಲೇ ಅರ್ಜುನ, ಕೊಬ್ಬು ತುಂಬಿರುವ ಈ ನಿನ್ನ ದೇಹವನ್ನು ಇಂಚ್ ಇಂಚಾಗಿ ತುಂಡರಿಸಿ ನಾ ಸಾಕಿದ ನಾಯಿಗೆ ಹಾಕಬೇಕಾದೀತಲೇ, ಎಚ್ಚರ.
ಏ ಸಾವುಕಾರ, ಕೊಪ್ಪಿದ ಮನುಷ್ಯದ ಎದೆ ಒಪ್ಪಿಸಿ ಬಂದರೆ ನಮ್ಮ ಹೊಲದಲ್ಲಿ ಕಸ ಬೆಳೆದಂತೆ ಕಿತ್ತ ಹೊಡೆದು ಹೊಸಕ್ಕೆ ಹಾಕುವಲ್ಲ ಈ ಅರ್ಜುನ. ಹೆಣ್ಣು ಹೆಂಡಕ್ಕೆ ಕೋತಾಯ ಮಾರುವ ನೀಚ ತಾಯಿ ರಾಜಕಾರಣಿ ಮಕ್ಕಳು ನಾವಲ್ಲ. ಇವನು ನೇಗಿಲ ಹೇಗೆ ಲೇ ಅರ್ಜುನ.
ಏ ಅರ್ಜುನ, ಈ ನಿನ್ನ ಮೂರ್ಖತನದ ಮಾತಿಗೆ ಮರಳಾಗಿ ನಡೆಯಲೇ ಇದು ಧರ್ಮಯುಗ ಅಲ್ಲ, ಏ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡು ಕಾಂಚನ ಕುಣಿಸಿದಂತೆ ಕುಣಿಯುವ ಕಾಲ ಇದು. ಅಂದಾಗ ದೊಡ್ಡ ದೊಡ್ಡ ಮಾತುಗಳನ್ನಾಡಿ ಲೇ ದೊಡ್ಡಿಯಲ್ಲಿ ಬೀಳುವ ಕುರಿಯಾಗಬೇಡಲೇ.
ಕುರಿಯನಲ್ಲೇ ಇದು, ನಿಮ್ಮಂತ ರಾಕ್ಷಸರ ಹೊಂಚು ಹಾಕಿದ ಹುಲಿ ಇದು.
ಲೇ ಅರ್ಜುನ, ಹುಲಿ. ಲೇ, ನಿನ್ನಂತ ಹಿಂಡು ಹುಲಿಗಳನ್ನ ಸಾಕಿ ಸಲಹುವ ಗಂಡು ಹುಲಿಲೇ ಇವನು. ಬಂಡ ಧೈರ್ಯ ಮಾಡಿ ಬಂದದ್ದೇ ಆದರೆ ಹಿಂಡಗಲಿದ ಗೋವಿನಂತೆ ನಿನ್ನನ್ನು ಸುಡುಗಾಡಕ್ಕೆ ಕಳಿಸುವ ಮಗನೇ, ಎಚ್ಚರ.
ಏ ಜಯರಾಜ, ಹಾಗೆಂದ ಮಾತ್ರಕ್ಕೆ ಸೇಡಿಗೆ ಬಿದ್ದರೆ ಜೀವ ಹೋದರು ಜರದಲ್ಲ ಈ ಛಲದಂತ ಈ ಮಲ್ಲಾರ್ಜುನನ್ನು ಮಾತ್ರ ಮರಬೇಡ.
ಅಲ್ಲೋ ತಮ್ಮ ಅರ್ಜುನ, ಸಮಾಧಾನ ಮಾಡ್ಕೋಪ, ಸಮಾಧಾನ ಮಾಡ್ಕೋ. ಎಷ್ಟಾಗ ಸಿಟ್ಟಿಗೈತಿ, ಸಮಾಧಾನ ಮಾಡ್ಕೋ.
ಏ ಸಾವುಕಾರ, ಮತ್ತೆ ಒಂದು ಮಾತುವೆ ಕೇಳು. ನೀವು ಕೊಡುವ ಹಣ ನಮ್ಮ ಹೊಲದಲ್ಲಿ ಕರಿಕೆ ಪತ್ರಿಕೆ ಸಮಾನ. ಏ ಕುಲಕರ್ಣಿ, ನಿನಗೂ ನಿಮ್ಮ ಸಾವುಕಾರಿಗೆ ಒಂದು ಕೊನೆ ಮಾತುವೆ ಕೇಳು. ನಮ್ಮ ಭೂತಾಯಿ ತಂಟೆ ಕೇಳರಪ್ಪ ಅಂದ್ರೆ ಇದೇ ಭೂಮಿ ತಾಯಿಯ ಮನೆ ನಿಮ್ಮ ಊಟ ಕೊಡಬೇಕು ಬಲ ಎತ್ತರ ಬರ್ತೀರಿ.
ಯಪ್ಪ ಸಾವುಕಾರ ಹೋದ, ನಾವು ಹೋದ ನೋಡಿ ಬರ್ತೇನೆ ಬಿಡ್ರಿ ಸಾವುಕಾರ. ಒಂದಿಟ್ಟ ಒಂದ್ 5 ನಿಮಿಷ ಬಿಡ್ರಿ ಇಲ್ಲಿ ಹಾಕ್ತನ. ಆ ಮಗನ ಕಡದ ಬರ್ಲಿಲ್ಲ ಅಂದ್ರ ನೋಡಕ ಕಟ್ಟ ಹೋಲೆ ಬಿಡ ಬಿಡ.
ಹೋಗ್ ಹೋಗ್.
ಯಾಕ ಮುದುಕ್ ಮನುಷ್ಯನ್ ಜಗಳ ಹಚ್ಚಿ ಮೋಜ ಮಾಡ್ಬೇಕಂತೀನ? ಎಂತ ಸಾವುಕಾರ ಅಮರಣಿ ನೀ? ಯಾಕ ನೀ ಆಗಲ ಕುಸ್ತಿ ಹಿಡ್ಬೇಕಾಗಿತ್ತ ಅವ್ನ ಜೋಡಿ? ಈ ಮುದುಕ್ ಮನುಷ್ಯನ ಕುಸ್ತಿ ಹಿಡಿಯವ ನೀ?
ಹೌದು ಶಬ್ಬ, ಹೌದು
ಏನ್ ಮಾತಾಡ್ರಿ ಆ ಮಗ? ನಮ್ಮನ್ನ ಮಣ್ಣ ಹುಸಿಗಾಕ್ತಾನಂತ. ಮಣ್ಣ ಹುಸಿಗಾಕ ನಮ್ಮನ್ನ ಬೀದಿ ಬಿದ್ದು ಹೆಣ ಮಾಡ್ಯಾನ ನನ್ನ ಮಗ ಅರ್ಜುನ.
ಹೌದಲೇ ಅಪ್ಪ ಕುಲಕರ್ಣಿ, ಹೌದ. ಅವನವನ ಹಿಂದಕ್ಕೆ ದೇಶಗತ್ಯಾರು, ದೊಡ್ಡ ದೊಡ್ಡ ಮನೆತನದವರು, ರಾಜರು, ಅವರ ಯಾಕೆ ಹಾಳಾಗಿ ಹೋಗ್ಯಾರ ಅನ್ನೋದು ನನಗೆ ಈಗ ಗೊತ್ತಾಗಕತ್ತೈತಿ. ಕುಲ ಎಲ್ಲಿ ಕೆಡ್ತೆ ಅಂದ್ರ ನಿನ್ನಂತ ಕೆಟ್ಟ ಕುಲಕರ್ಣಿ ನನ್ನ ಮಗನಿಂದನ ಕೆಡ್ತಿಲಿ ಅಪ್ಪ. ನೋಡ್ರಿ ಮಗ, ಇಲ್ಲೇ ಇದ್ದ ಇಷ್ಟೋ ಮಠ ಅವ. ಏನ್ ಮಗ ಅಲ್ಲಿ ಹಿಂದ ಮೂಲ್ಯಾಗ ಮಗ ಹೋದ. ಏ ಬಿಡ್ರಿ, ಏ ಬಿಡ್ರಿ. ಹೌದಾರೆ ಮಗನ, ಮಚ್ಚಲೇ ಬಾಯ್. ಲೇ ಕುಲಕರ್ಣಿ, ಇಂಥವ್ರನ್ನೆಲ್ಲ ಅದ್ ಹೆಂಗ್ ಮಾಡ್ಬೇಕು ಗೊತ್ತಲ್ಲೇ?
ಹೆಂಗ್ರಿ
ಈ ಓಟಿಗೆ ಅದು ಎಲ್ಲಿ ಮಟ್ಟ ಓಡ್ತತ್ಲೆ?
ಇದು? ಮುಂದೊಂದು ಕಂಟಿ ಸಿಗೋ ಮಟ್ಟ ಓಡ್ತತ್ರಿ.
ಹಾ, ಹಂಗ ಈ ಕಪ್ಪಿ ಎಷ್ಟು ಜಿಗದಾಡ್ತೈತಿ?
ಎಷ್ಟು ಮೈಯ ಶಕ್ತಿ ಇರೋ ಮಟ್ಟ ಮುಂದೊಂದು ಸಾಂದ್ ಏನಾರು ನೀರಿನ ಇದನ್ನ ಬಿಡ್ತತ್ರಿ.
ಆ ಹಕ್ಕಿ ಎಲ್ಲಿವರೆಗೂ ಹಾರಾಡ್ತೈತಿ?
ಅದರಿ ರೆಕ್ಕೆ ಕಸೂರು ಮಠ ಆಮೇಲೆ ಉಸೋಟ್
ಹೌದರೇ ಮಗನ, ಕಸು ಮುಗಿದ ಮ್ಯಾಗ ಗಿಡಕ್ಕೆ ಬರಾಕ ಬೇಕ.
ಮಣಿಗೆ ಬರಾಕ ಬೇಕ, ಗೂಡ್ನ ಸೇರಾಕ ಬೇಕ,
ಹಾ, ಇವತ್ತು ಊರಿಗೆ ಬಂದಾಕಿ
ನೀರಿಗೆ ಬರ್ಲೇಬೇಕಲ್ಲ.
ನೀರಿಗೆ ಬರುವಂಗ ನನ್ನಂತವರು ಮಾಡಾಕ Who better?
ಅದಕ್ಕೆ ನನ್ನಂತ ಹಿಂದೂ ಇರಬೇಕು.
ಹೋಗ್ಲಿ ಮಗ, ಮಾತಾಡಿ ಹೋಗ್ಲಿ. ಮುದುಕ ಹಿಂದೊಂದು ಗತಿ ಕಾಣಿಸ್ತೀನಿ. ಲೇ ಅರ್ಜುನ, ಅಂದು ಕೌರವರು ಪಾಂಡವರು ಸೇಡಿಗಾಗಿ ಯುದ್ಧ ಭೂಮಿಯಲ್ಲಿ ರಣರಂಗದಲ್ಲಿ ಸೆರೆಸಾಡಿದ ಹಾಗೆ ಹಿರಣ್ಯಕಶಿಪು ತನ್ನ ಸಹೋದರನ ಸೇಡಿಗಾಗಿ ದೇವಾನು ದೇವತೆಗಳನ್ನೇ ಬಲಿ ತೆಗೆದುಕೊಂಡ ಹಾಗೆ ಕೊನೆಗೆ ಆ ನರಸಿಂಹನ ಕೈಯಲ್ಲಿ ಹತನವಾಗಲಿಲ್ಲವೇನಲೇ? ಹಾಗೆ ಇದೇ ಸೇಡಿಗಾಗಿ ಒಂದೊಳ್ಳೆಯ ಸಮಯವನ್ನು ಉಪಯೋಗಿಸಿ ಅವನ ಮತ್ತು ಅವನ ಮನೆತನವನ್ನ ಸರ್ವನಾಶ ಮಾಡದೆ ಹೋದ್ರೆ ಏಯ್, ಇವನು ರಾಜ ಅಲ್ಲ, ಜೈರಾಜ್.
ಯಪ್ಪ ಯಪ್ಪ ದಣ್ಯಾರ, ಇದಕ್ಕೊಂದು ಗತಿ ಕಾಣಿಸೇ ಬಿಡಮ್ಮ. ಇಲ್ಲಿ ಕುಂತ ಜನ ಬಾಳ ಸುಮಾರು ಅದಾರ. ಆ ಅರ್ಜುನ್ ಮುಂದೆ ಹೇಳಿದ್ರು ಹೇಳ್ಬೋದು. ನಡ್ರಿ ಹೋಗು, ನಿಂತ್ಕೊಂಡು ಗತಿ ಕಾಣಿಸೇ ಬಿಡು, ನಡ್ರಿ.